ವರ್ಕಾಡಿ ಪಂಚಾಯತ್ ವ್ಯಾಪ್ತಿಯ ಗಡಿ ಪ್ರದೇಶದಲ್ಲಿ ಹದಗೆಟ್ಟ ರಸ್ತೆಗಳು, ಸಮಸ್ಯೆ ಪರಿಹರಿಸದಿದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ. ವರ್ಕಾಡಿ ಪಂಚಾಯತ್ ವ್ಯಾಪ್ತಿಯ 2 ಹಾಗೂ 15ನೇ ವಾರ್ಡ್ಗಳಿಗೆ ಸೇರಿದ ಮುಡಿಮಾರ್ ಮತ್ತು ಸುಂಕದಕಟ್ಟೆಯನ್ನು ಹಾಗೂ ಕರ್ನಾಟಕದ ಗಡಿ ಪ್ರದೇಶವನ್ನು ಸುಲಭವಾಗಿ ಸಂಪರ್ಕಿಸುವ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾರೂ ಈ ಕಡೆ ಗಮನ ಹರಿಸದೇ ಇರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ವರ್ಕಾಡಿ ಪಂಚಾಯತ್ನ 2ನೇ ವಾರ್ಡ್ ಮತ್ತು 15ನೇ ವಾರ್ಡ್ ಅನ್ನು ಸೇರುವಂತಹ ಒಂದು ಜಾಗ ಇದು, ಹೊಳೆಯ ಬದಿಯಲ್ಲಿ ಇರುವಂಥದ್ದು. ಈ ಜಾಗದಲ್ಲಿ ಪ್ರತಿ ವರ್ಷ, ಅಂದರೆ ಸಾಧಾರಣ ಒಂದು 10-30 ವರ್ಷಗಳಿಂದ ನಾವು ಇಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ. ಈಗ ಮೊನ್ನೆ ನಡೆದಂತಹ ಒಂದು ಭೀಕರ ಮಳೆಗೆ ಬಂದಂತಹ ಆ ಒಂದು ನೆರೆಯಿಂದ ನಮ್ಮ ಈ 1ನೇ ವಾರ್ಡ್ ಮತ್ತು ಅದು 2ನೇ ವಾರ್ಡ್ ಮತ್ತು 15ನೇ ವಾರ್ಡ್ನ ಸಂಪರ್ಕವೇ ಕಡಿದು ಹೋಗಿದೆ. ಸುಂಕದಕಟ್ಟೆಯಿಂದ ಮಂಜೇಶ್ವರಕ್ಕೆ ಜೋಡಿಸುವಂಥ ಈ ಒಂದು ರಸ್ತೆ, ಅದರಲ್ಲಿ ಸಾಧಾರಣ 50ಕ್ಕಿಂತಲೂ ಹೆಚ್ಚು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ. ನೂರಾರು ಮಂದಿ ಕೆಲಸಕ್ಕೆ ಇದೇ ದಾರಿಯಾಗಿ ಹೋಗ್ತಾ ಇದ್ದಾರೆ. ಅದೇ ಈ ಜಾಗದ ಹೆಸರು ಮುಡಿಮಾರು ಅಂತೇಳಿ, ಮುಡಿಮಾರು.
ಈ ರಸ್ತೆಯನ್ನು ಅವಲಂಬಿಸಿ ಸುಮಾರು 250 ಕುಟುಂಬಗಳು ಇಲ್ಲಿ ವಾಸಿಸುತ್ತಿದ್ದು, ಈ ರಸ್ತೆ ಭಾರಿ ಶೋಚನೀಯ ಅವಸ್ಥೆಗೆ ತಲುಪಿದೆ. 15 ವರ್ಷಗಳ ಹಿಂದೆ ನಿರ್ಮಿಸಲಾದ ಈ ರಸ್ತೆಗೆ ಮರುಡಾಮರೀಕರಣ ಮಾಡುವ ಎಲ್ಲ ಸಿದ್ಧತೆಗಳು ನಡೆದಿದ್ದರೂ ಕೆಲವು ರಾಜಕೀಯ ವ್ಯಕ್ತಿಗಳ ಪ್ರಭಾವದಿಂದಾಗಿ ಅದು ಪ್ರಾರಂಭ ಆಗುವ ಮೊದಲೇ ಸ್ಥಗಿತಗೊಂಡಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
റോഡായിട്ട് 10-30 കൊല്ലമായി. ഈ 30 കൊല്ലങ്ങളിൽ എല്ലാ മഴക്കാലത്തിലും ഞങ്ങൾ ഇങ്ങനെ കഷ്ടപ്പെട്ടുന്നുണ്ട് ഇവിടെ. എന്ന് പറഞ്ഞാൽ ഞങ്ങൾ നാട്ടുകാർ ഒരു 1000 രൂപ 2000 രൂപ എല്ലാ വീട്ടിൽ നിന്ന് കളക്ഷൻ ആക്കിയിട്ട് JCB കൊണ്ടുവന്നിട്ട് ഞങ്ങൾ ഇത് മെയിൻറ്റൈൻ ആക്കുന്നുണ്ട്. ഒരാൾ ഒരു അധികാരി ഈ ഭാഗത്തേക്ക് വന്നിട്ടില്ല. പിന്നെ ഇപ്പോൾ ഇത്ര ഈ കണ്ടീഷൻ റോഡായിട്ട് ഇവിടുത്തെ പഞ്ചായത്ത് പ്രസിഡൻറ്റ് ഇത്രത്തോളം വന്നിട്ടില്ല. ഇവിടുത്തെ രണ്ടാമത്തെ വാർഡ് നമ്പർ മെമ്പർ വന്നിട്ട് അവർക്ക് പോയി. പിന്നെ MLAക്ക് 2-3 കുറി വിളിച്ച് കുറച്ച് ബിസി ഉള്ളത് കൊണ്ട് വന്നിട്ടില്ല, വരാ വരാമെന്ന് പറഞ്ഞുകൊണ്ട്. പിന്നെ ഇവിടെ ഒരു 10-300 വീടുണ്ട് ഈ റൂട്ടിൽ. പിന്നെ ഒരു 10-50 കുട്ടികൾ ഇങ്ങനെ മാലിംഗേശ്വരം സ്കൂളിൽ പോകണം, ഇതേ റൂട്ടിൽ പോകണം അവർക്ക്. ഇപ്പം ഈ ഇത് 4-5 ദിവസമായിട്ട് ഇങ്ങനെ കിടക്കുന്നതുകൊണ്ട് സ്കൂൾക്ക് ഒരു ഓട്ടോറിക്ഷ സ്കൂൾ വാൻ എന്താ അപ്പുറം പാസ്സാകുന്നില്ല. പിന്നെ ഒരു 10-15 കിലോമീറ്റർ ചുറ്റി കറങ്ങിയിട്ടാണ് ഞങ്ങൾ സ്കൂൾക്ക് കുട്ടികളെല്ലാം വിടുന്നത്. പിന്നെ എന്തായാലും എമർജൻസി വന്നെങ്കിൽ ഒരു ആട്ടോ അപ്പുറത്ത് കിടക്കുന്നില്ല ഈ റോട്ടിൽ. കാലി ബൈക്ക് ഒരു സർക്കസ് ആക്കിയിട്ട് ഇങ്ങനെ വരുന്നുണ്ട്. എത്ര പെട്ടെന്ന് ആരാ ഇതിൻ്റെ അധികാരികൾ വന്നിട്ട് ഇതന്നെ റെഡിയാക്കിയിട്ട് കൊടുക്കണമെന്ന് ഞങ്ങൾ
ಇಲ್ಲಿನ ಸ್ಥಳೀಯರು ಉದ್ಯೋಗಕ್ಕೆ ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಮಂಗಳೂರು ಮತ್ತು ಇತರ ಪ್ರದೇಶಗಳಿಗೆ ಹೋಗಲು ಇದೇ ರಸ್ತೆಯನ್ನು ಆಶ್ರಯಿಸಬೇಕಾಗಿದೆ. ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವ ಹಿನ್ನೆಲೆಯಲ್ಲಿ ಯಾವುದೇ ವಾಹನ ಈ ದಾರಿಯಾಗಿ ಬರುತ್ತಿಲ್ಲ. ಪರಿಣಾಮ ರೋಗಿಗಳು, ಗರ್ಭಿಣಿಯರು, ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಎಲ್ಲ ರಾಜಕೀಯ ಪಕ್ಷದ ನಾಯಕರಿಗೆ ಈ ಸಮಸ್ಯೆ ತಿಳಿದಿದ್ದರೂ ಯಾರೂ ಸ್ಪಂದಿಸುತ್ತಿಲ್ಲ ಎಂದು ಸ್ಥಳೀಯರ ಆರೋಪವಾಗಿದೆ. ಹಲವು ಬಾರಿ ಈ ಸಮಸ್ಯೆಯನ್ನು ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಯಾರೂ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲವೆಂದಿರುವ ಸ್ಥಳೀಯರು ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದಾರೆ.
ಇದು ಸುಂದರಟ್ಟೆ ಬೇಕರಿ ಹೋಗುವ ರೋಡು. ಇದು ಬಂದ್ಬಿಟ್ಟು ನಮ್ಮ ಮುಡಿಮಾರ್ ಎಂಬಲ್ಲಿ ಈ ಸಂಘ ಬ್ರಿಡ್ಜ್ ಇದೆ. ಅಲ್ಲಿ ಬಂದ್ಬಿಟ್ಟು ನೆರೆ ಬಂದಿದೆ, ಫುಲ್ ಬಂದ್ಬಿಟ್ಟು ರೋಡೆಲ್ಲ ಹಾಳಾಗಿದೆ. ಮತ್ತು ಬ್ರಿಡ್ಜಿಗೂ ಡ್ಯಾಮೇಜ್ ಆದಂಥ ಸಂಭವ ಇದೆ. ಮುಂದಕ್ಕೆ ಯಾವುದೇ ಹಾನಿಯಾಗುವ ಸಂಭವ ಇದೆ. ಸಾಧಾರಣ ಈ ಬ್ರಿಡ್ಜಿಗೆ 30 ವರ್ಷದಷ್ಟು ಇವಾಗ ಆಗಿದೆ. ಅದರ ಒಂದು ಕಾರ್ಯವನ್ನು ಯಾವುದೋ ಸ್ಥಳೀಯವಾಗಿ ಅಲ್ಲದೆ ಮತ್ತು ರಾಜಕೀಯವಾಗಿ ಆಗಿ ಯಾವುದೇ ಅಧಿಕಾರಿಗಳು ಭೇಟಿ ನೀಡಿಲ್ಲ ನಮಗೆ. ಇದರ ಬಗ್ಗೆ ನಮಗೆ ಅಂದರೆ ಡಾಮರೀಕರಣವಾಗ ಆಗುವುದಕ್ಕೆ ಈ ಮುಂಚೆ ಸಾಧಾರಣ 25 ವರ್ಷದಿಂದ ನಾವು ಶ್ರಮಿಸಿದ್ದೇವೆ. ಆಗಿದ್ದು ಅಂದರೆ 100 ಮೀಟರ್ ನಮಗೆ ಕಾಂಕ್ರೀಟ್ ರೋಡ್ ಅಷ್ಟೇ ಆ ಮುಂದಿನ ಭಾಗದಲ್ಲಿ. ಅದರ ಈಚೆ ಯಾವುದೇ ರೋಡ್ಗಳು ನಮಗೆ ಅನುದಾನವಾಗಿ ಸಿಕ್ಕಿಲ್ಲ. ಇದರ ಬಗ್ಗೆ ಸ್ಥಳೀಯವಾಗಿ ಮತ್ತು ಹೆಚ್ಚಿನ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ನಮಗೊಂದು ನ್ಯಾಯ ಮತ್ತು ಇದರ ಬಗ್ಗೆ ಸ್ಕೂಲ್ ಹೋಗುವ ಮಕ್ಕಳಿಗೆ ಹಾಗೂ ಆದಷ್ಟು ಬೇಗ ಮತ್ತು ಕೆಲಸಕ್ಕೆ ಹೋಗುವ ಜನರಿಗೆ ಒಂದು ನ್ಯಾಯವನ್ನು ಕೊಡಬೇಕು.
ಆದಷ್ಟು ಬೇಗ ಕರೆಂಟ್
ಮತ್ತು ಸ್ಥಳೀಯವಾಗಿ ಇದರಲ್ಲಿ ಮಳೆಗೆ ಸಾಧಾರಣ 2 ಕರೆಂಟಿನ ಕಂಬಗಳು ಇಲ್ಲಿಯೇ ಡ್ಯಾಮೇಜ್ ಆಗಿವೆ, ನೇತಾಡುವ ಸ್ಥಿತಿಯಲ್ಲಿದೆ.
ಮೊನ್ನೆಯಾಗಿ ಮಳೆ ಬಂದರೆ.
ಮೇಲ್ಗಡೆ ಒಂದಾಗಿದೆ. ಇದರ ಬಗ್ಗೆಯೂ 2 ದಿವಸ ಕರೆಂಟು ಇರಲಿಲ್ಲ ನಮಗೆ ಈ ಏರಿಯಾಕ್ಕೆ. ಇದರ ಬಗ್ಗೆ KSB ಸ್ಥಳೀಯವಾಗಿ ಕೆಲಸ ಮಾಡ್ತಿದೆ. 3 ಕಂಬ ಡ್ಯಾಮೇಜ್ ಆಗಿದೆ.